ಉಪ್ಪು ತಿಂದಿಯವರು ನೀರು ಕುಡಿಲೇಬೇಕು ಅಂತಕ್ಕಂಥ ಮುಕ್ತವಾದ ಅವಕಾಶವನ್ನು ಘೋಷಣೆ ಮಾಡಿದರು. ನಾನು ಕೂಡ ನಮ್ಮ ಕೋರ್ ಕಮಿಟಿಯಲ್ಲಿ ತೀರ್ಮಾನ ಕೈಗೊಂಡು ನಾವೆಲ್ಲರೂ ಚರ್ಚೆ ಮಾಡಿ ಕೂಡಲೇ ನಮ್ಮ ಪಕ್ಷದಿಂದ ಅಮಾನತು ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಕೂಡ ಕೈಗೊಂಡಿದ್ದೀವಿ. SIT report ಬರದೆ, ಯಾವುದೇ ವರದಿಗಳು ಬರದೆ, ಆರೋಪದ ಆಧಾರದ ಮೇಲೆ ನಮ್ಮ ಪಕ್ಷದಿಂದಲೂ ಕೂಡ ನಾವು ಕ್ರಮ ಕೈಗೊಂಡಿದ್ದೀವಿ. ಇಷ್ಟೆಲ್ಲ ಆದಮೇಲೆ ಏನೇನು ನಡೀತಾ ಇದೆ, ಕಿಡ್ನ್ಯಾಪ್ ಕೇಸ್ ಅಂತೇಳಿ ಏನು ಮಾಡಿದರು, ಅಲ್ಲೇನು ದುರುಪಯೋಗ ಆಗ್ತಾಯಿದೆ SIT ತನಿಖೆ, ಈ ಬಗ್ಗೆ ನಮ್ಮ ದೇವರಾಜೇಗೌಡರು ವಕೀಲರು ರೇವಣ್ಣವ್ರ ಮೇಲೆ ನಿರಂತರವಾಗಿ ಯುದ್ಧ ಮಾಡ್ತಾ ಇರ್ತಕ್ಕಂಥ ಒಬ್ಬ ನ್ಯಾಯವಾದಿ, ಅವರಲ್ಲಿರ್ತಕ್ಕಂಥ ಏನು ಹಗರಣದ ಬಗ್ಗೆ ಅವರು ಬಿಚ್ಚಿಟ್ಟಿದ್ದಾರೆ. ಇದಕ್ಕೆ ಕಾರ್ತಿಕ್ ಅಂತಕ್ಕಂಥ ವ್ಯಕ್ತಿ ನನ್ನ ಹತ್ರ ಬಂದಿದ್ದ, DK Shivakumar ಹತ್ರ ಹೋಗ್ತೀನಿ ಅಂತ ಹೇಳ್ದ, ನಾನು ಅವ್ರ ಹತ್ರ ಕೊಟ್ಟು ಬಂದಿದ್ದೀನಿ ಅಂತ ಹೇಳ್ದ ಅಂತೇಳ್ತಕ್ಕಂಥ ವಿಡಿಯೋವನ್ನು ಅವರೇನು ಬಿಟ್ಟಿದ್ದಾರೆ ದೇವರಾಜೇಗೌಡರು, ಅದನ್ನು SIT ತನಿಖೆ ಮುಂದೆ ನಮಗೆ ರಾಜ್ಯ ಸರ್ಕಾರದವ್ರು ನಡೀಲಿಕ್ಕೆ ಬಿಡಲ್ಲ, ನನ್ನ ಮೇಲೂ ಕೂಡ ಕೇಸ್ ಹಾಕಬೇಕು ಅಂತ ಮಾಡ್ತಿದ್ದಾರೆ. ನನಗೆ CBI ತನಿಖೆ ಮಾಡಿದ್ರೆ ಅಲ್ಲಿಗೆ ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ತಂದು ಒಪ್ಪಿಸ್ತೇನೆ. ಇದಕ್ಕೆ ಜವಾಬ್ದಾರರೇ ಸರ್ಕಾರ, ಉಪಮುಖ್ಯಮಂತ್ರಿಗಳೇ ನೇರ ಕಾರಣ ಅಂತಕ್ಕಂಥದ್ದು ಶಿವರಾಮೇಗೌಡರು ಹೇಳುವ ಮೂಲಕ, ಶಿವರಾಮೇಗೌಡರು ಮಾತಾಡುವ ಮೂಲಕ DK Shivakumar ಅವ್ರಿಗೂ ಕೂಡ ನೇರವಾಗಿ ದೇವರಾಜೇಗೌಡರು ಜೊತೆ ಮಾತಾಡಿರ್ತಕ್ಕಂಥದ್ದು, ನೀ ಏನು ಮಾಡಬೇಡಪ್ಪ, ನಮ್ಮ ಪರವಾಗಿರು, ಇದೆಲ್ಲವನ್ನು ಕೂಡ ಅವ್ರಿಗೆ ಹೇಳಿರ್ತಕ್ಕಂಥ ಎಲ್ಲ ವಿಡಿಯೋವನ್ನು ಅವರು ಇಟ್ಕೊಂಡಿದ್ದಾರೆ. ಈ ಎಲ್ಲ ಕಾರಣವನ್ನು ನೋಡಿದಾಗ HD ರೇವಣ್ಣವ್ರ ಮೇಲೆ ಕಿಡ್ನ್ಯಾಪ್ ಕೇಸನ್ನು ಮಾಡುವ ಮೂಲಕ ಅವರನ್ನು ಕೂಡ ಇವತ್ತೇನು ನೀವು ಜೈಲಿಗೆ ಹಾಕಿದ್ದಾರೆ. ನಾವು ಈ ಬಗ್ಗೆ ನಮ್ಮ ಪಕ್ಷ ಏನು ಮಾಡಬೇಕು ಅಂತಕ್ಕಂಥ ತೀರ್ಮಾನ ತಗೊಳ್ಳೋದಕ್ಕೆ ಮುಂಚಿತವಾಗಿಯೇ ಜಿಲ್ಲೆ ಜಿಲ್ಲೆಗಳಲ್ಲಿ ಪ್ರತಿಭಟನೆಯನ್ನು ಮಾಡಿದ್ದಾರೆ. ದೇವರಾಜೇಗೌಡರ CD ಮೂಲಕ ಇದರ ರೂವಾರಿ DK Shivakumar ಅವರು ಇದನ್ನು ಮಾಡಿದ್ದಾರೆ. ಇದು ಚಿತ್ರೀಕರಣ ಮಾಡಲಿಕ್ಕೆ, ಅದನ್ನೇನೇನು ಫೇಕ್ಗಳು ಸೇರಿಸಲಿಕ್ಕೆ, ಯಾವುದು ನಿಜವಾಗಿದೆ ಏನಾಗಿದೆ ಸೇರಿಸಿ SIT ತನಿಖೆಯವ್ರನ್ನ ಪ್ರತಿದಿನ ಅವ್ರಿಗೆ ಆದೇಶವನ್ನು ಕೊಟ್ಟು ಅವರ ಆದೇಶದಂತೆ SIT ತನಿಖೆ ನಡೀತಾ ಇರ್ತಕ್ಕಂಥದ್ದು ಇಡೀ ರಾಜ್ಯದ ಜನರಿಗೆ ಗೊತ್ತಾಗಿ ವಾಲಂಟ್ರಿ ಆಗಿ ಪ್ರತಿಭಟನೆಯನ್ನು ಜಿಲ್ಲಾವಾರು ಮಾಡ್ತಾ ಇದ್ದಾರೆ.
ಅಂದ್ರೆ ದೇವರಾಜೇಗೌಡರು.
ಇದೆಲ್ಲವನ್ನು ಕರೆದು ನಮ್ಮ ಪಕ್ಷದ ವೇದಿಕೆಯಲ್ಲಿ ಮುಕ್ತವಾಗಿ ಚರ್ಚೆ ಮಾಡಬೇಕು, ನಮ್ಮ ಪಕ್ಷ ನಾವೇನು ಮಾಡಬೇಕು ಅಂತಕ್ಕಂಥದ್ದಕ್ಕೋಸ್ಕರವಾಗಿ ಇವತ್ತು ನಮ್ಮ ಪಕ್ಷದ ಸಭೆಯನ್ನು ಕರೆದಿದ್ದೀವಿ.
ಸರ್, ರಾಜಭವನ ಹೋಗ್ತೀರಾ? ಎಲ್ಲ ದೂರ ದಾಖಲಿಸ್ತೀರಾ ಸರ್?
ನಮ್ಮ ನಾಯಕರು, ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ರಾಜ್ಯಾಧ್ಯಕ್ಷರು ಮಾತನಾಡಿದ್ದಾರೆ, ಈಗ ಬರ್ತಾರೆ, ಅವ್ರು ಬಂದ ಮೇಲೆ ತೀರ್ಮಾನ ಮಾಡ್ತೀವಿ.
ಸರ್, ಪ್ರಜ್ವಲ್ ಅವರು ಯಾವಾಗ ಬರ್ತಾರಂತೆ ಸರ್?
ಪ್ರಜ್ವಲ್ ಅವರು ಚುನಾವಣೆ ಮುಗಿಸಿ ಏನು ಹೋಗಿದ್ದಾರೆ, ಎಲ್ಲಿದ್ದಾರೆ, ಅವ್ರ ಮನೆಯವ್ರಿಗಾಗಲಿ ಬೇರೆ ಯಾರೂ ಕೂಡ ಗೊತ್ತಿಲ್ಲ. ಅದಕ್ಕೋಸ್ಕರನೇ ಸರ್ಕಾರ ರೆಡ್ ಕಾರ್ಡ್ ಹೊಡೆಸಿ 196 ಕಂಟ್ರಿಗಳಲ್ಲಿ ಎಲ್ಲಿದ್ದರೂ ಕೂಡ ಪತ್ತೆ ಹಚ್ಚತಕ್ಕಂಥ ಕೆಲಸವನ್ನು, ಆದೇಶವನ್ನು ಮಾಡ್ತಾ ಇದ್ದಾರೆ, ಬರ್ತಾರೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.